ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನೆ ದಿವಸ ಕ್ರಮಬದ್ಧವಾಗಿರ್ತಕ್ಕಂಥ ಮೋಕ್ಷ ಸಾಧನೆ ವಿವರವನ್ನು ನೋಡೀವಿ. ಇವತ್ತಿನ ದಿವಸ ಯಾವ ಮಾರ್ಗದೊಳಗೆ ನಾವು ಸಾಗಿದ್ರೆ ಮುಕ್ತಿ ದೊರಕಬಹುದು ಅಂತಕ್ಕಂಥದ್ದನ್ನು ಇವತ್ತಿನ ಪದ್ಯದೊಳಗೆ ನೋಡೋಣಂತ. ತಿಳಿಯುವುದೀ ಪರಿಯೊಳು ಮುಕುತಿ ದೊರೆಯುವುದೆಂದಳಸಿ ನಿಗಮನಿಷ್ಠರೆನಿಪ ಯೋಗಿಗಳು ಅಂತ. ಅಂದ್ರೆ ವೇದ ಆಗಮ ಉಪನಿಷತ್ತುಗಳ ಅಭ್ಯಾಸ ಮಾಡುವಂಥ ಮುಮುಕ್ಷುಗಳು ಈ ಪದ್ಯದೊಳಗೆ ಮುಂದೆ ಏನು ಹೇಳ್ತತಿ ಅದರಂಗೆ ತಿಳ್ಕೊಂಡ್ರೆ ಸುಲಭದಿಂದ ಮುಕ್ತಿ ಆಕ್ಕತಿ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ ಮೊದಲೇ ನುಡಿಯೊಳಗೆ ಹೇಳ್ತಾರು, ಜ್ಞಾನದಿಂದೇ ಮರವೇ ಎಳೆಯುವುದು, ಮೊರವೆಯ ಹಾನಿಯಿಂದ ಭೇದ ಬುದ್ಧಿ ಕೆಡುವುದು, ಕೆಡಲು ಹಾನೋಪಾದಾನವನ್ನುಳ್ಳ ವಿಷಯವದಿದೆಂಬುನು ಅನುಮಾನ ವಿಕೃತಿ ಪೋಪುದದು ಪೋಗಲೊಡನೆ ಅಂತ. ಅಂದ್ರೆ ಜ್ಞಾನ ಸಂಪಾದನೆ ಮಾಡ್ಕೊಳ್ಳೋದ್ರಿಂದ ಅಜ್ಞಾನ ಅನ್ನುವಂಥದ್ದು ನಿವಾರಣೆ ಆಕ್ಕತಿ. ಆ ಒಂದು ಅಜ್ಞಾನ ನಾಶ ಆಗೋದ್ರಿಂದ ಏನಾಕೈತಪ್ಪ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಭೇದ ಬುದ್ಧಿ ಇಲ್ದಂಗೆ ಆಕ್ಕತಿ. ಆ ಭೇದ ಬುದ್ಧಿ ಇಲ್ದಂಗೆ ಆತು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ರಾಗ ದ್ವೇಷ ಅಸೂಯೆಗಳು ದೂರಕ್ಕವು. ಅಂತ್ರ ಕಾಮ ಕ್ರೋಧ ಮೋಹ ಮದ ಮತ್ಸರ ಅಂತಕ್ಕಂಥವು ನಮ್ಮಿಂದ ದೂರಕ್ಕವು. ಜೀವಾತ್ಮ ಪರಮಾತ್ಮ ಬೇರೆ ಬೇರೆ ಅಂತಕ್ಕಂಥ ಅನುಮಾನದೊಳಗೆ ಏನು ಮನಸ್ಸಿನೊಳಗೆ ಅನುಮಾನ ಇರ್ತೈತಲ್ಲ, ಆ ಅನುಮಾನ ನಾಶ ಆಗಿ ಹೊಕ್ಕತಿ ಅಂತೇಳಿ ಈ ಒಂದು ಮೊದಲನೇ ನುಡಿಯೊಳಗೆ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ರಾಗವೈರಗಳಿರುವು ತೊಲಗೆ ಮಾಡಲಹುದಾಗ ದೆಂಬ ವಿಧಿ ನಾಶವದು ನಾಶವೆನಿಸೆ ಆಗ ಪುಣ್ಯ ಪಾಪ ಕರ್ಮ ವಿಲಯವದು ಪಿಂಗಲಾಗಿ ದೇಹಭಾವ ನಷ್ಟವದಲ ನಷ್ಟದಳು. ಅಂದ್ರೆ ಪ್ರೀತಿ ಆಗಲಿ ಅಥವಾ ದ್ವೇಷ ಆಗಲಿ ನಮ್ಮಲ್ಲಿ ಇಲ್ಲದಂಥ ಒಂದು ಪರಿಸ್ಥಿತಿಯೊಳಗೆ ಒಂದು ಸ್ಥಿತಿಗೆ ನಾವು ಬಂದ್ವಿ ಅಂತಂದ್ರೆ ಈ ಜಗದ ಜಂಜಾಟ ಅನ್ನುವಂಥದ್ದು ತಪ್ಪಿ ಹೊಕ್ಕತಿ ಅಂತ ಹೇಳ್ತಾರೆ.
ಈ ಜಗದ ಜಂಜಾಟನ ತಪ್ಪಿ ಹೋದ್ಮ್ಯಾಗ ನಾವು ಮಾಡಿದಂಥ ಪಾಪಕರ್ಮಗಳ ಬಗ್ಗೆ ವಿಚಾರ ಮಾಡೋ ಅವಶ್ಯ ಇಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಹಿಂದೆ ಮಾಡಿದಂಥ ಪಾಪಕರ್ಮಗಳನ್ನು ನೆನೆಸಿಕೊಂಡ ಅದಕ್ಕೆ ಹೆದರೋ ಕಾರಣ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ದೇಹ ಮತ್ತು ಭಾವಗಳ ನಡುವೆ ಹೋರಾಟ ಅನ್ನುವಂಥದ್ದು ನಿಂತು ಹೊಕ್ಕತಿ ಅಂತೇಳಿ ಈ ಒಂದು ಎರಡನೇ ಅಧ್ಯಾಯದೊಳಗೆ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಮತ್ತೆ ಸಂಸ್ಕೃತಿ ನಿರಾಕರಣಬಹುದು ಮೇಲುತ್ತಮ ಸಹಜವೆನಿಪವಸ್ಥೆ ಬಳಿಕ ಬಿತ್ತರಿಸಲರಿದಾದ ಸುಖವೇ ಸಲೆ ನೆಲಸಿತ್ತದಿಗ ಶಂಭುಲಿಂಗವಾಗಿ ತಾನಿಪ್ಪರವದು ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಈ ಸುಜ್ಞಾನ ಅನ್ನುವಂಥದ್ದು ಪ್ರಾಪ್ತಿ ಆತು ಅಂತಂದ್ರೆ ಸಾಂಸಾರಿಕವಾಗಿರ್ತಕ್ಕಂಥ ವ್ಯಥೆ ಏನದಾವು, ದುಃಖ ಏನದಾವು, ಕಷ್ಟ ಏನದಾವು, ಆಮೇಲೆ ಈ ಸಂಸಾರದ ಮೇಲೆ ಇರ್ತಕ್ಕಂಥ ವ್ಯಾಮೋಹ ಪ್ರೀತಿ ಅನ್ನುವಂಥದ್ದು ಏನೈತಿ, ಇವೆಲ್ಲ ತಪ್ಪಿ ಹೋಗಿ ಸಹಜವಾಗಿರ್ತಕ್ಕಂಥ ಸಮಾಧಾನವನ್ನು ಆತ ಹೊಂದುವಂಥ ಅವಸ್ಥೆಗೆ ಬರ್ತಾನು. ಈ ಒಂದು ಅವಸ್ಥೆಯನ್ನು ಹೊಂದಿದಾಗ ಮುಂದೆ ಹೇಳಲು ಅಸಾಧ್ಯವಾಗುವಂಥ ಸ್ಥಿರವಾಗಿರ್ತಕ್ಕಂಥ ಸುಖಲೋಲನಾಗಿ ತಾನೇ ಪರಮಾತ್ಮ, ಪರಮಾತ್ಮನೇ ತಾನಾಗಿರುವಂಥ ಒಂದು ಸ್ಥಿತಿಯೊಳಗೆ ಅಂಥ ಒಬ್ಬ ಮುಮುಕ್ಷು ಉಳಿತಾನು ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಕರ್ಮ ಬಂಧನದಲ್ಲಿ ಸಿಲುಕದೆ ಜ್ಞಾನವನ್ನೇ ನಂಬು ಅಂತ. ನಂಬು ಜ್ಞಾನವನ್ನೇ ಕರ್ಮವೆಂಬ ಜಾಲದೊಳು ಸಿಲುಕಿ ಹಂಬಲಿಸದಿರು ಮುಕ್ತಿ ಎಂಬಯಸಿ ಮನುಜ. ಅಂದ್ರೆ ನಿನಗೆ ಮುಕ್ತಿ ಅನ್ನುವಂಥದ್ದು ಬೇಕಾಗಿದ್ರೆ ಜ್ಞಾನವನ್ನು ನಂಬು. ಈ ಕರ್ಮ ಜಾಲದೊಳಗೆ ನೀನು ಸಿಕ್ಕಿ ತೊಳಲಾಡಿದ್ರೆ, ನೀನು ಆ ಕರ್ಮ ಒಂದು ಜಾಲದೊಳಗೆ ಇದ್ಕೊಂಡನ ನೀನು ಮುಕ್ತಿಗಾಗಿ ಪ್ರಯತ್ನ ಮಾಡಿದ್ರೆ ನಿನಗೆ ಮುಕ್ತಿ ಅನ್ನುವಂಥದ್ದು ಸಿಗುವುದಿಲ್ಲ. ಅದಕ್ಕೆ ನೀನು ಜ್ಞಾನವನ್ನು ನಂಬು ಅಂತ ಹೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ಆಗಮ ಪುರಾಣ ವೇದ ಪೂಗದೊಳು ವಿಧಿಸಿದ ಯಾಗ ದಾನ ಜಪ ತಪ ನೀತಿ ಯೋಗ ಪೂಜಾದಿಗಳು ಈಗ ಜ್ಞಾನೋದಯ ಮಾತ್ರವಾಗದಲಳು ಕೋಟಿ ಭಾಗ್ಯದೊಳೊಂದಕ್ಕೆ ಸಮವಾಗುತ್ತಿರುವುದರಿಂದ.
ಅಂದ್ರೆ ವೇದಾಗಮ ಆಗಲಿ, ಪುರಾಣ ಪುಣ್ಯ ಶಾಸ್ತ್ರಗಳಲ್ಲಾಗಲಿ, ಪ್ರವಚನಗಳಲ್ಲಾಗಲಿ ವಿವರಣೆ ಕೊಟ್ಟಂಥದ್ದು ಏನೈತಿ, ಏನು ವಿವರಿಸಿ ಹೇಳ್ಯಾರಲ್ಲ, ಅದರೊಳಗೆ ಯಾಗ, ದಾನ, ಜಪ, ತಪ, ನೀತಿ, ನಿಯಮ ಇಂಥ ಒಂದು ಯೋಗ ಪೂಜಾಗಳಿಂದ ನಿನಗೆ ಫಲ ಪ್ರಾಪ್ತಿ ಆಕ್ಕತಿ ಅಂದ್ರೂ ಕೂಡ ಕೇವಲ ಜ್ಞಾನ ಪ್ರಾಪ್ತಿಯಾದದ್ದಕ್ಕಷ್ಟಕ್ಕನ ಏನಾಕತಿ ಅಂತಂದ್ರೆ ಈ ವೇದ ಉಪನಿಷತ್ತುಗಳ ಒಂದು ಅನುಸರಣೆ ಮಾಡೋದ್ರಿಂದ ಏನಾಕತಿ ಅಂತಂದ್ರೆ ಪೂಜಾ ಫಲಕ್ಕಿಂತ ಹೆಚ್ಚಿನ ಕೋಟಿ ಪಟ್ಟು ಫಲ ಕೈಗೂಡಿ ಬರ್ತತಿ. ಅದಕ್ಕೆ ಎಲ್ಲಕ್ಕಿಂತ ಮಿಗಿಲಾದಂಥ ಜ್ಞಾನವನ್ನು ನೀನು ನಂಬು ಅಂತ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ತನುವ ದಂಡಿಸಬೇಡ, ಮನವ ನಿಲ್ಲಿಸಬೇಡ, ಧನವ ನೀಗಿರಬೇಡ, ಮನೆ ಮಾರು ತೊರೆದು ವನವಾಸ ಬೇಡ, ತನಗಿನಿತು ತತ್ವಜ್ಞಾನ ಸಂಜನಿಸಲಗವೆಲ್ಲವನು ಕೆಡಿಪುದರಿಂದ ಅಂತ. ಅಂದ್ರೆ ಈ ಶರೀರವನ್ನು, ಈ ನಮ್ಮ ದೇಹವನ್ನು ತಪಸ್ಸು ಮಾಡೋದ್ರಿಂದಾಗಲಿ, ಒಂದತ್ತು ಒಪ್ಪತ್ತು ಮಾಡೋದ್ರಿಂದಾಗಲಿ ದಂಡಿಸುವಂಥ ಅವಶ್ಯಕತೆ ಇಲ್ಲ. ಯೋಗಾಸನಗಳಿಂದ ಮನಸ್ಸನ್ನು ಸ್ಥಿರವಾಗಿ ನಿಲ್ಲಿಸುವಂಥ ಒಂದು ಶ್ರಮದ ಕೆಲಸನೂ ಬೇಡ. ಅಲ್ಲಿಂದ ಸಂಸಾರದೊಳಗೆ ನೀನು ಗಳಿಸಿದಂಥ ಸಕಲ ಸಂಪತ್ತನ್ನು ತ್ಯಾಗ ಮಾಡೋದೂ ಬೇಕಾಗಿಲ್ಲ. ಮನೆಯಾಗಲಿ ಮಡದಿ ಮಕ್ಕಳನ್ನಾಗಲಿ ತೊರೆದ ಅವ್ರನ್ನ ಬಿಟ್ಟುಕೊಟ್ಟ ಮನೆ ಬಿಟ್ಟ ಅರಣ್ಯದೊಳಗೆ ಹೋಗಿ ವಾಸ ಮಾಡೋದೂ ಬೇಡ. ಅದಕ್ಕೆ ಸ್ವಲ್ಪ ಆದ್ರೆ ಸ್ವಲ್ಪ ತತ್ವಜ್ಞಾನ ಅನ್ನುವಂಥದ್ದು ನಿನ್ನ ಸಂಸಾರದೊಳಗೆ ಇದ್ದುಕೊಂಡನ ಆ ತತ್ವಜ್ಞಾನವನ್ನು ಸ್ವಲ್ಪ ಆದ್ರೂ ನಿನ್ನೊಳಗೆ ನೀನು ತಿಳ್ಕೊಂಡು ಅಂತಂದ್ರೆ ನೀ ಮಾಡಿರ್ತಕ್ಕಂಥ ಪಾಪಕರ್ಮಗಳೆಲ್ಲ ಏನಕ್ಕವು ನಾಶ ಆಗಿ ಹೊಕ್ಕವು, ಇದ್ರಾಗ ಏನೇನೋ ಸಂಶಯ ಇಲ್ಲ ಅಂತ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಜ್ಞಾನವೇ ಮುಕ್ತಿ ಮಾರ್ಗವೇನೋ ಬೇರೊಂದಿಲ್ಲವೆಂದು ಮಾನನಿಧಿಯಾದ ಶ್ರುತಿ ನಾಣ್ಯ ಪಂಥವೆನಲು ನೀನಿದನೆ ಬಿಡದಿರುನೂನ ಶಂಭುಲಿಂಗದ ಸುಖಜ್ಞಾನ ದೃಢಮಾಗೆ ಪರಮಾನಂದಬಹುದದರಿಂದ.
ಅಂದ್ರೆ ನಾವು ಮುಕ್ತಿಯನ್ನು ಬಯಸಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ನಾವು ಬಂದಾಗ ಅದಕ್ಕೆ ಯಾವುದು ಸೋಪಾನ ಅಂತಂದ್ರೆ ಜ್ಞಾನವೇ ಸೋಪಾನ ಅಂತ ಹೇಳ್ತಾರೆ. ಅಂದ್ರೆ ಆ ಸುಜ್ಞಾನ ಅನ್ನುವಂಥದ್ದನ್ನು ನಮ್ಗೆ ಮೆಟ್ಲಕ್ಕತಿ ಮುಕ್ತಿ ಮಂದಿರಕ್ಕೆ ಹೋಗಾಕ ಅಂತ ಹೇಳ್ತಾರೆ. ಹಂಗಂತನ ಶ್ರೇಷ್ಠವಾಗಿರ್ತಕ್ಕಂಥ ವೇದಗಳು ಕೂಡ ಏನು ಹೇಳ್ಯಾವಪ್ಪ ಅಂತಂದ್ರೆ ನಾಣ್ಯ ಪಂಥ ವಿದ್ಯತೆಯ ನಾಯ ಅಂತ ಹೇಳ್ಯಾವು. ಅದಕ್ಕಾಗಿ ಸುಜ್ಞಾನವನ್ನು ಅಂದ್ರೆ ತತ್ವಜ್ಞಾನ, ಆಧ್ಯಾತ್ಮಿಕ ತಿಳುವಳಿಕೆಯನ್ನು ಸಂಪಾದನೆ ಮಾಡಿಕೊಂಡು ಪರಮಾತ್ಮನೊಳಗೆ ನಿಶ್ಚಲವಾಗಿ ಮನಸ್ಸನ್ನು ನಿಲ್ಲಿಸುವಂಥ ಒಂದು ಸಾಮರ್ಥ್ಯವನ್ನು ನೀನು ಹೊಂದು ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.